ರೈಟ್ ರೈಟ್ ಸುರೇಶ್, ಸಂಪರ್ಕದಲ್ಲಿರಿ.
ಭಾಗವಾಗಿ
ಮುಂದಿನ ಶುಕ್ರವಾರಕ್ಕೆ ವಿಚಾರಣೆಯನ್ನ ಮುಂದೂಡಿದೆ ಕೋರ್ಟ್. ಮುಂದಿನ ಶುಕ್ರವಾರದವರೆಗೆ ಯಾರೆಲ್ಲ ಬಂಧನಕ್ಕೊಳಗಾಗಿದ್ದಾರೆ, ಬಂಧನದಲ್ಲೇ ಇರುವ ಅನಿವಾರ್ಯತೆ. ಇದರ ಜೊತೆ ಜೊತೆಗೆ ತನಿಖೆಯನ್ನ ಮುಂದುವರಿಸಲಿಕ್ಕೇನಾದ್ರೂ ಒಬ್ಜೆಕ್ಷನ್ಗಳಿದೆಯಾ, ಅದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿ ಹೊರಬರೋದು ಬಾಕಿ ಇದೆ. ಮುಂದಿನ ಶುಕ್ರವಾರಕ್ಕೆ ಪ್ರಕರಣದ ವಿಚಾರಣೆಯನ್ನ ಮುಂದೂಡಿದ್ದಾರೆ. ಅಲ್ಲಿವರೆಗೆ ತನಿಖೆಗೆ ಎಲ್ಲರೂ ಕೂಡ ಸಹಕಾರ ನೀಡಬೇಕು ಅಂತ ಹೇಳೋ ಮೂಲಕ ತನಿಖೆಗೆ ಯಾವುದೇ ರೀತಿಯ ತಡೆಯನ್ನ ಒಡ್ಡಿಲ್ಲ ಕೋರ್ಟ್. ಅಲ್ಲಿಗೆ ಮೂರ್ ಎಫ್ಐಆರ್ ನೂರ್ ಎಫ್ಐಆರ್ ತನಿಖೆಯನ್ನ ಎದುರಿಸಿ ಅಂತ ಹೇಳಿ ಇಂಡೈರೆಕ್ಟ್ ಆಗಿ ಹೇಳಿದೆ ನ್ಯಾಯಪೀಠ. ಯಾರೆಲ್ಲ ಬಂಧನಕ್ಕೊಳಗಾಗಿದ್ದಾರೆ, ಕೆಎಸ್ಸಿಎನ ಕೆಲ ಸಿಬ್ಬಂದಿ, ಆರ್ಸಿಬಿಯ ಕೆಲ ಸಿಬ್ಬಂದಿ, ಹಾಗೆ ಈ ಇವೆಂಟ್ ಮ್ಯಾನೇಜ್ಮೆಂಟ್ ಡಿಎನ್ಎ ಸಂಸ್ಥೆ ಅದರ ಕೆಲವರನ್ನೇನು ಅರೆಸ್ಟ್ ಮಾಡಲಾಗಿದೆ. ಎಲ್ಲರೂ ಕೂಡ ಇದೀಗ ತನಿಖೆಯನ್ನ ಎದುರಿಸಲೇಬೇಕಾದ ಅನಿವಾರ್ಯತೆ. ತನಿಖೆಗೆ ಸಹಕಾರ ನೀಡಿ ಅಂತ ಹೇಳಿ ಬಹಳ ಸ್ಪಷ್ಟ ಪದಗಳಲ್ಲಿ ನ್ಯಾಯಪೀಠ ತಿಳಿಸಿದೆ. ಮುಂದಿನ ವಿಚಾರಣೆಯನ್ನ ಇದೇ ತಿಂಗಳ ಹದಿಮೂರಕ್ಕೆ ಮುಂದೂಡಿ ಕೋರ್ಟ್ ಆದೇಶವನ್ನ ಹೊರಗಿಟ್ಟಿದೆ. ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನಮ್ಮ ಇಬ್ಬರು ಪ್ರತಿನಿಧಿಗಳು, ಒಂದ್ ಕಡೆ ಸುರೇಶ್ ಹಾಗೆ ಮತ್ತೊಂದ್ ಕಡೆ ಅರವಿಂದ್ ನೇರ ಸಂಪರ್ಕದಲ್ಲಿದ್ದಾರೆ. ಅರವಿಂದ, ಕೋರ್ಟ್ನಲ್ಲಿ ಆಗಿದ್ದು ಚುಟುಕಾದ ವಾದ ಪ್ರತಿವಾದ ಆದ್ರೂ ಕೂಡ ಕೆಲವೊಂದಷ್ಟು ಬಹಳ ಪ್ರಮುಖವಾದ ಪ್ರಶ್ನೆಗಳ ಚರ್ಚೆ ಆಯ್ತು. ಮೂರ್ ಎಫ್ಐಆರ್ ವಿಚಾರ ಪ್ರಸ್ತಾಪ ಆಯ್ತು, ಮುಖ್ಯಮಂತ್ರಿಗಳ ಸ್ಟೇಟ್ಮೆಂಟ್ ಬಳಿಕ ಅರೆಸ್ಟ್ ಮಾಡಲಾಗಿದೆ ಅನ್ನೋ ವಿಚಾರ ಪ್ರಸ್ತಾಪ ಆಯ್ತು. ಇದರ ಜೊತೆಗೆ ಕೋರ್ಟ್ನ ಇವತ್ತಿನ ಪ್ರೊಸೀಡಿಂಗ್ಸ್ ನ ಹೈಲೈಟ್ಸ್ ಅನ್ನ ಹೇಳ್ತಾ ಹೋಗೋದಾದ್ರೆ ಅರವಿಂದ್.
ಖಂಡಿತ ಸ್ಮಿತಾ, ಈ ಒಂದು ಹಂತದಲ್ಲಿ ಈ ಒಂದು ರಿಟ್ ಅರ್ಜಿಯನ್ನ ಏನು ಕೆ ಸಿ ಎ ಹಾಕಿರುತ್ತೆ, ಜೊತೆಗೆ ನಿಖಿಲ್ ಏನು ಆರ್ ಸಿ ಬಿಯ ಮ್ಯಾನೇಜ್ಮೆಂಟ್ ನ ವ್ಯಕ್ತಿ ಏನಿರ್ತಾರೆ ಅವ್ರು ಹಾಕಿರುವಂತಹ ವಿಚಾರಣೆ ಇವತ್ತು ನಡೀತು. ಹೈಕೋರ್ಟ್ ನ ಏಕಸದಸ್ಯ ಪೀಠ ನ್ಯಾಯಮೂರ್ತಿ ಆರ್ ಕೃಷ್ಣಕುಮಾರ್ ಅವರು ಏನಿರ್ತಾರೆ ಅವರು ನಡೆಸಿದಂತಹ ಈ ವಿಚಾರಣೆಯಲ್ಲಿ ಸುದೀರ್ಘವಾದಂತಹ ವಾದ ವಿವಾದಗಳು ನಡೆದಿರುವಂತದ್ದು. ಸದ್ಯ ಇಲ್ಲಿ ಒಂದು ಅರ್ಜಿದಾರರ ಪರ ವಕೀಲರು ಹೇಳ್ತಾ ಇರುವಂತದ್ದು ಯಾವ ರೀತಿ ಯಾವುದೇ ರೀತಿಯಾದಂತಹ ಗ್ರೌಂಡ್ಸ್ ಆಫ್ ಅರೆಸ್ಟ್ ನ ತೋರಿಸದೆ ತರಾತುರಿಯಲ್ಲಿ ಈ ಆರೋಪಿಗಳನ್ನ ಅರೆಸ್ಟ್ ಮಾಡಿರುವಂತದ್ದು. ಎಲ್ಲೋ ಒಂದ್ ಕಡೆ ಒತ್ತಡಕ್ಕೆ ಮಣಿದು, ಅಂದ್ರೆ ಸಿಎಂ ಏನ್ ಪ್ರೆಸ್ ಮೀಟ್ ಮಾಡಿ ಈ ಒಂದು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ತಾರೆ, ಅದಾದ ಬಳಿಕ ನಾವು R C B, K S C A ಹಾಗೆ ಡಿಎನ್ಎ ಸಂಸ್ಥೆಗೆ ಸಂಬಂಧಪಟ್ಟಂತಹ ಉಸ್ತುವಾರಿಗಳು ಅಂದ್ರೆ ಮುಖ್ಯವಾದಂತಹ ವ್ಯಕ್ತಿಗಳು ಯಾರಿರ್ತಾರೆ, ಈ ಘಟನೆಗೆ ಸಂಬಂಧಪಟ್ಟಂತವ್ರು ಯಾರಿರ್ತಾರೆ ಅವ್ರನ್ನ ಅರೆಸ್ಟ್ ಮಾಡಲು ಸೂಚನೆ ನೀಡಿದ್ವಿ ಅಂತ ಏನ್ ಹೇಳ್ತಾರೆ, ಆ ಕೂಡಲೇ ಅರೆಸ್ಟ್ ಮಾಡ್ತಾರೆ. ಅಂದ್ರೆ ದೂರು ದಾಖಲಾಗಿರುತ್ತೆ, ಎಫ್ಐಆರ್ ಕೂಡ ಆಗಿರುತ್ತೆ, ಆದ್ರೂ ಕೂಡ ಆಗ ಅರೆಸ್ಟ್ ಮಾಡಿರೋದಿಲ್ಲ. ಜೊತೆಗೆ ಗ್ರೌಂಡ್ಸ್ ಆಫ್ ಅರೆಸ್ಟ್ ನ ಸರಿಯಾಗಿ ತೋರಿಸಿಲ್ಲ ಅನ್ನುವಂತ ಮಾತನ್ನ ಇಲ್ಲಿ ಹೇಳಿರುವಂತದ್ದು. ಅದಕ್ಕೆ ಪ್ರತಿಯಾಗಿ ಏಜೆ ಯಾರ್ಯಾರು ಆರೋಪಿಗಳಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂತಹ ಸಾಕ್ಷ್ಯಾಧಾರಗಳನ್ನ ಮುಂದಿಟ್ಟುಕೊಂಡು ಪೊಲೀಸರು ಗ್ರೌಂಡ್ಸ್ ಆಫ್ ಅರೆಸ್ಟ್ ನ ತೋರಿಸಿ ಅರೆಸ್ಟ್ ಮಾಡಿರುವಂತದನ್ನ ಅನ್ನುವಂಥದನ್ನ ಹೇಳ್ತಾರೆ. ಜೊತೆಗೆ ಇಲ್ಲಿ ಯು ಡಿ ಆರ್ ಕೇಸ್ ಆಗಿರುತ್ತಲ್ಲ, ಅದರ ಬಗೆಗಿನ ತನಿಖೆ ಯಾವ ಹಂತದಲ್ಲಿ ಇತ್ತು, ಎಫ್ಐಆರ್ ಅದಾದ ನಂತರ ಅದರ ಭಾಗವಾಗಿ.
ರೈಟ್ ರೈಟ್ ಸುರೇಶ್, ಸಂಪರ್ಕದಲ್ಲಿರಿ. ಮುಂದಿನ ಶುಕ್ರವಾರಕ್ಕೆ ವಿಚಾರಣೆಯನ್ನ ಮುಂದೂಡಿದೆ ಕೋರ್ಟ್. ಮುಂದಿನ ಶುಕ್ರವಾರದವರೆಗೆ ಯಾರೆಲ್ಲ ಬಂಧನಕ್ಕೊಳಗಾಗಿದ್ದಾರೆ, ಬಂಧನದಲ್ಲೇ ಇರುವ ಅನಿವಾರ್ಯತೆ. ಇದರ ಜೊತೆ ಜೊತೆಗೆ ತನಿಖೆಯನ್ನ ಮುಂದುವರಿಸಲಿಕ್ಕೇನಾದ್ರೂ ಒಬ್ಜೆಕ್ಷನ್ಗಳಿದೆಯಾ ಅದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿ ಹೊರಬರೋದು ಬಾಕಿ ಇದೆ. ಮುಂದಿನ ಶುಕ್ರವಾರಕ್ಕೆ ಪ್ರಕರಣದ ವಿಚಾರಣೆಯನ್ನ ಮುಂದೂಡಿದ್ದಾರೆ. ಅಲ್ಲಿವರೆಗೆ ತನಿಖೆಗೆ ಎಲ್ಲರೂ ಕೂಡ ಸಹಕಾರ ನೀಡಬೇಕು ಅಂತ ಹೇಳೋ ಮೂಲಕ ತನಿಖೆಗೆ ಯಾವುದೇ ರೀತಿಯ ತಡೆಯನ್ನ ಒಡ್ಡಿಲ್ಲ ಕೋರ್ಟ್. ಅಲ್ಲಿಗೆ ಮೂರ್ ಎಫ್ಐಆರ್ ನೂರ್ ಎಫ್ಐಆರ್ ತನಿಖೆಯನ್ನ ಎದುರಿಸಿ ಅಂತ ಹೇಳಿ ಇಂಡೈರೆಕ್ಟ್ ಆಗಿ ಹೇಳಿದೆ ನ್ಯಾಯಪೀಠ. ಯಾರೆಲ್ಲ ಬಂಧನಕ್ಕೊಳಗಾಗಿದ್ದಾರೆ, ಕೆಎಸ್ಸಿಎನ ಕೆಲ ಸಿಬ್ಬಂದಿ, ಆರ್ಸಿಬಿಯ ಕೆಲ ಸಿಬ್ಬಂದಿ, ಹಾಗೆ ಈ ಇವೆಂಟ್ ಮ್ಯಾನೇಜ್ಮೆಂಟ್ ಡಿಎನ್ಎ ಸಂಸ್ಥೆ ಅದರ ಕೆಲವರನ್ನೇನು ಅರೆಸ್ಟ್ ಮಾಡಲಾಗಿದೆ. ಎಲ್ಲರೂ ಕೂಡ ಇದೀಗ ತನಿಖೆಯನ್ನ ಎದುರಿಸಲೇಬೇಕಾದ ಅನಿವಾರ್ಯತೆ. ತನಿಖೆಗೆ ಸಹಕಾರ ನೀಡಿ ಅಂತ ಹೇಳಿ ಬಹಳ ಸ್ಪಷ್ಟ ಪದಗಳಲ್ಲಿ ನ್ಯಾಯಪೀಠ ತಿಳಿಸಿದೆ. ಮುಂದಿನ ವಿಚಾರಣೆಯನ್ನ ಇದೇ ತಿಂಗಳ ಹದಿಮೂರಕ್ಕೆ ಮುಂದೂಡಿ ಕೋರ್ಟ್ ಆದೇಶವನ್ನ ಹೊರಗಿಟ್ಟಿದೆ. ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನಮ್ಮ ಇಬ್ಬರು ಪ್ರತಿನಿಧಿಗಳು, ಒಂದ್ ಕಡೆ ಸುರೇಶ್ ಹಾಗೆ ಮತ್ತೊಂದ್ ಕಡೆ ಅರವಿಂದ್ ನೇರ ಸಂಪರ್ಕದಲ್ಲಿದ್ದಾರೆ. ಅರವಿಂದ್, ಕೋರ್ಟ್ನಲ್ಲಿ ಆಗಿದ್ದು ಚುಟುಕಾದ ವಾದ ಪ್ರತಿವಾದ ಆದ್ರೂ ಕೂಡ ಕೆಲವೊಂದಷ್ಟು ಬಹಳ ಪ್ರಮುಖವಾದ ಪ್ರಶ್ನೆಗಳ ಚರ್ಚೆ ಆಯ್ತು. ಮೂರ್ ಎಫ್ಐಆರ್ ವಿಚಾರ ಪ್ರಸ್ತಾಪ ಆಯ್ತು, ಮುಖ್ಯಮಂತ್ರಿಗಳ ಸ್ಟೇಟ್ಮೆಂಟ್ ಬಳಿಕ ಅರೆಸ್ಟ್ ಮಾಡಲಾಗಿದೆ ಅನ್ನೋ ವಿಚಾರ ಪ್ರಸ್ತಾಪ ಆಯ್ತು. ಇದರ ಜೊತೆಗೆ ಕೋರ್ಟ್ನ ಇವತ್ತಿನ ಪ್ರೊಸೀಡಿಂಗ್ಸ್ ನ ಹೈಲೈಟ್ಸ್ ಅನ್ನ ಹೇಳ್ತಾ ಹೋಗೋದಾದ್ರೆ ಅರವಿಂದ್.
ಖಂಡಿತ ಸ್ಮಿತಾ, ಈ ಒಂದು ಹಂತದಲ್ಲಿ ಈ ಒಂದು ರಿಟ್ ಅರ್ಜಿಯನ್ನ ಏನು ಕೆ ಸಿ ಎ ಹಾಕಿರುತ್ತೆ, ಜೊತೆಗೆ ನಿಖಿಲ್ ಏನು ಆರ್ ಸಿ ಬಿಯ ಮ್ಯಾನೇಜ್ಮೆಂಟ್ ನ ವ್ಯಕ್ತಿ ಏನಿರ್ತಾರೆ ಅವ್ರು ಹಾಕಿರುವಂತಹ ವಿಚಾರಣೆ ಇವತ್ತು ನಡೀತು. ಹೈಕೋರ್ಟ್ ನ ಏಕಸದಸ್ಯ ಪೀಠ ನ್ಯಾಯಮೂರ್ತಿ ಆರ್ ಕೃಷ್ಣಕುಮಾರ್ ಅವರು ಏನಿರ್ತಾರೆ ಅವರು ನಡೆಸಿದಂತಹ ಈ ವಿಚಾರಣೆಯಲ್ಲಿ ಸುದೀರ್ಘವಾದಂತಹ ವಾದ ವಿವಾದಗಳು ನಡೆದಿರುವಂತದ್ದು. ಸದ್ಯ ಇಲ್ಲಿ ಒಂದು ಅರ್ಜಿದಾರರ ಪರ ವಕೀಲರು ಹೇಳ್ತಾ ಇರುವಂತದ್ದು ಯಾವ ರೀತಿ ಯಾವುದೇ ರೀತಿಯಾದಂತಹ ಗ್ರೌಂಡ್ಸ್ ಆಫ್ ಅರೆಸ್ಟ್ ನ ತೋರಿಸದೆ ತರಾತುರಿಯಲ್ಲಿ ಈ ಆರೋಪಿಗಳನ್ನ ಅರೆಸ್ಟ್ ಮಾಡಿರುವಂತದ್ದು. ಎಲ್ಲೋ ಒಂದ್ ಕಡೆ ಒತ್ತಡಕ್ಕೆ ಮಣಿದು, ಅಂದ್ರೆ ಸಿಎಂ ಏನ್ ಪ್ರೆಸ್ ಮೀಟ್ ಮಾಡಿ ಈ ಒಂದು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ತಾರೆ, ಅದಾದ ಬಳಿಕ ನಾವು R C B, K S C A ಹಾಗೆ ಡಿಎನ್ಎ ಸಂಸ್ಥೆಗೆ ಸಂಬಂಧಪಟ್ಟಂತಹ ಉಸ್ತುವಾರಿಗಳು ಅಂದ್ರೆ ಮುಖ್ಯವಾದಂತಹ ವ್ಯಕ್ತಿಗಳು ಯಾರಿರ್ತಾರೆ, ಈ ಘಟನೆಗೆ ಸಂಬಂಧಪಟ್ಟಂತವ್ರು ಯಾರಿರ್ತಾರೆ ಅವ್ರನ್ನ ಅರೆಸ್ಟ್ ಮಾಡಲು ಸೂಚನೆ ನೀಡಿದೀವಿ ಅಂತ ಏನ್ ಹೇಳ್ತಾರೆ, ಆ ಕೂಡಲೇ ಅರೆಸ್ಟ್ ಮಾಡ್ತಾರೆ. ಅಂದ್ರೆ ದೂರು ದಾಖಲಾಗಿರುತ್ತೆ, ಎಫ್ I R ಕೂಡ ಆಗಿರುತ್ತೆ, ಆದ್ರೂ ಕೂಡ ಆಗ ಅರೆಸ್ಟ್ ಮಾಡಿರೋದಿಲ್ಲ. ಜೊತೆಗೆ ಗ್ರೌಂಡ್ಸ್ ಆಫ್ ಅರೆಸ್ಟ್ ನ ಸರಿಯಾಗಿ ತೋರಿಸಿಲ್ಲ ಅನ್ನುವಂತ ಮಾತನ್ನ ಇಲ್ಲಿ ಹೇಳಿರುವಂತದ್ದು. ಅದಕ್ಕೆ ಪ್ರತಿಯಾಗಿ ಏಜೆ ಯಾರ್ಯಾರು ಆರೋಪಿಗಳಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂತಹ ಸಾಕ್ಷ್ಯಾಧಾರಗಳನ್ನ ಮುಂದಿಟ್ಟುಕೊಂಡು ಪೊಲೀಸರು ಗ್ರೌಂಡ್ಸ್ ಆಫ್ ಅರೆಸ್ಟ್ ನ ತೋರಿಸಿ ಅರೆಸ್ಟ್ ಮಾಡಿರುವಂತದನ್ನ ಅನ್ನುವಂಥದನ್ನ ಹೇಳ್ತಾರೆ. ಜೊತೆಗೆ ಇಲ್ಲಿ U D R case ಆಗಿರುತ್ತಲ್ಲ, ಅದರ ಬಗೆಗಿನ ತನಿಖೆ ಯಾವ ಹಂತದಲ್ಲಿ ಇತ್ತು, ಎಫ್ I R ಅದಾದ ನಂತರ ಅದರ ಭಾಗವಾಗಿ.
ರೈಟ್ ರೈಟ್ ಸುರೇಶ್ ಸಂಪರ್ಕದಲ್ಲಿ. ಮುಂದಿನ ಶುಕ್ರವಾರಕ್ಕೆ ವಿಚಾರಣೆಯನ್ನ ಮುಂದೂಡಿದೆ ಕೋರ್ಟ್. ಮುಂದಿನ ಶುಕ್ರವಾರದವರೆಗೆ ಯಾರೆಲ್ಲ ಬಂಧನಕ್ಕೊಳಗಾಗಿದ್ದಾರೆ ಬಂಧನದಲ್ಲೇ ಇರುವ ಅನಿವಾರ್ಯತೆ. ಇದರ ಜೊತೆ ಜೊತೆಗೆ ತನಿಖೆಯನ್ನ ಮುಂದುವರಿಸಲಿಕ್ಕೇನಾದ್ರೂ ಒಬ್ಜೆಕ್ಷನ್ಗಳಿದೆಯಾ ಅದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿ ಹೊರಬರೋದು ಬಾಕಿ ಇದೆ. ಮುಂದಿನ ಶುಕ್ರವಾರಕ್ಕೆ ಪ್ರಕರಣದ ವಿಚಾರಣೆಯನ್ನ ಮುಂದೂಡಿದ್ದಾರೆ. ಅಲ್ಲಿವರೆಗೆ ತನಿಖೆಗೆ ಎಲ್ಲರೂ ಕೂಡ ಸಹಕಾರ ನೀಡಬೇಕು ಅಂತ ಹೇಳೋ ಮೂಲಕ ತನಿಖೆಗೆ ಯಾವುದೇ ರೀತಿಯ ತಡೆಯನ್ನ ಒಡ್ಡಿಲ್ಲ ಕೋರ್ಟ್. ಅಲ್ಲಿಗೆ ಮೂರ್ ಎಫ್ಐಆರ್ ನೂರ್ ಎಫ್ಐಆರ್ ತನಿಖೆಯನ್ನ ಎದುರಿಸಿ ಅಂತ ಹೇಳಿ ಇಂಡೈರೆಕ್ಟ್ ಆಗಿ ಹೇಳಿದೆ ನ್ಯಾಯಪೀಠ. ಯಾರೆಲ್ಲ ಬಂಧನಕ್ಕೊಳಗಾಗಿದ್ದಾರೆ, ಕೆಎಸ್ಸಿಎನ ಕೆಲ ಸಿಬ್ಬಂದಿ, ಆರ್ಸಿಬಿಯ ಕೆಲ ಸಿಬ್ಬಂದಿ, ಹಾಗೆ ಈ ಇವೆಂಟ್ ಮ್ಯಾನೇಜ್ಮೆಂಟ್ ಡಿಎನ್ಎ ಸಂಸ್ಥೆ ಅದರ ಕೆಲವರನ್ನೇನು ಅರೆಸ್ಟ್ ಮಾಡಲಾಗಿದೆ. ಎಲ್ಲರೂ ಕೂಡ ಇದೀಗ ತನಿಖೆಯನ್ನ ಎದುರಿಸಲೇಬೇಕಾದ ಅನಿವಾರ್ಯತೆ. ತನಿಖೆಗೆ ಸಹಕಾರ ನೀಡಿ ಅಂತ ಹೇಳಿ ಬಹಳ ಸ್ಪಷ್ಟ ಪದಗಳಲ್ಲಿ ನ್ಯಾಯಪೀಠ ತಿಳಿಸಿದೆ. ಮುಂದಿನ ವಿಚಾರಣೆಯನ್ನ ಇದೇ ತಿಂಗಳ ಹದಿಮೂರಕ್ಕೆ ಮುಂದೂಡಿ ಕೋರ್ಟ್ ಆದೇಶವನ್ನ ಹೊರಗಿಟ್ಟಿದೆ. ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನಮ್ಮ ಇಬ್ಬರು ಪ್ರತಿನಿಧಿಗಳು, ಒಂದ್ ಕಡೆ ಸುರೇಶ್ ಹಾಗೆ ಮತ್ತೊಂದ್ ಕಡೆ ಅರವಿಂದ್ ನೇರ ಸಂಪರ್ಕದಲ್ಲಿದ್ದಾರೆ. ಅರವಿಂದ್, ಕೋರ್ಟ್ನಲ್ಲಿ ಆಗಿದ್ದು ಚುಟುಕಾದ ವಾದ ಪ್ರತಿವಾದ ಆದ್ರೂ ಕೂಡ ಕೆಲವೊಂದಷ್ಟು ಬಹಳ ಪ್ರಮುಖವಾದ ಪ್ರಶ್ನೆಗಳ ಚರ್ಚೆ ಆಯ್ತು. ಮೂರ್ ಎಫ್ಐಆರ್ ವಿಚಾರ ಪ್ರಸ್ತಾಪ ಆಯ್ತು, ಮುಖ್ಯಮಂತ್ರಿಗಳ ಸ್ಟೇಟ್ಮೆಂಟ್ ಬಳಿಕ ಅರೆಸ್ಟ್ ಮಾಡಲಾಗಿದೆ ಅನ್ನೋ ವಿಚಾರ ಪ್ರಸ್ತಾಪ ಆಯ್ತು. ಇದರ ಜೊತೆಗೆ ಕೋರ್ಟ್ನ ಇವತ್ತಿನ ಪ್ರೊಸೀಡಿಂಗ್ಸ್ ನ ಹೈಲೈಟ್ಸ್ ಅನ್ನ ಹೇಳ್ತಾ ಹೋಗೋದಾದ್ರೆ ಅರವಿಂದ್.
ಖಂಡಿತ ಸ್ಮಿತಾ, ಈ ಒಂದು ಹಂತದಲ್ಲಿ ಈ ಒಂದು ರಿಟ್ ಅರ್ಜಿಯನ್ನ ಏನು ಕೆಸಿಎ ಹಾಕಿರುತ್ತೆ, ಜೊತೆಗೆ ನಿಖಿಲ್ ಏನು ಆರ್ ಸಿ ಬಿಯ ಮ್ಯಾನೇಜ್ಮೆಂಟ್ ನ ವ್ಯಕ್ತಿ ಏನಿರ್ತಾರೆ ಅವ್ರು ಹಾಕಿರುವಂತಹ ವಿಚಾರಣೆ ಇವತ್ತು ನಡೀತು. ಹೈಕೋರ್ಟ್ ನ ಏಕಸದಸ್ಯ ಪೀಠ ನ್ಯಾಯಮೂರ್ತಿ ಆರ್ ಕೃಷ್ಣಕುಮಾರ್ ಅವರು ಏನಿರ್ತಾರೆ ಅವರು ನಡೆಸಿದಂತಹ ಈ ವಿಚಾರಣೆಯಲ್ಲಿ ಸುದೀರ್ಘವಾದಂತಹ ವಾದ ವಿವಾದಗಳು ನಡೆದಿರುವಂತದ್ದು. ಸದ್ಯ ಇಲ್ಲಿ ಒಂದು ಅರ್ಜಿದಾರರ ಪರ ವಕೀಲರು ಹೇಳ್ತಾ ಇರುವಂತದ್ದು ಯಾವ ರೀತಿ ಯಾವುದೇ ರೀತಿಯಾದಂತಹ ಗ್ರೌಂಡ್ಸ್ ಆಫ್ ಅರೆಸ್ಟ್ ನ ತೋರಿಸದೆ ತರಾತುರಿಯಲ್ಲಿ ಈ ಆರೋಪಿಗಳನ್ನ ಅರೆಸ್ಟ್ ಮಾಡಿರುವಂತದ್ದು. ಎಲ್ಲೋ ಒಂದು ಕಡೆ ಒತ್ತಡಕ್ಕೆ ಮಣಿದು, ಅಂದ್ರೆ ಸಿಎಂ ಏನ್ ಪ್ರೆಸ್ ಮೀಟ್ ಮಾಡಿ ಈ ಒಂದು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ತಾರೆ, ಅದಾದ ಬಳಿಕ ನಾವು R C B, K S C A ಹಾಗೆ ಡಿಎನ್ಎ ಸಂಸ್ಥೆಗೆ ಸಂಬಂಧಪಟ್ಟಂತಹ ಉಸ್ತುವಾರಿಗಳು, ಅಂದ್ರೆ ಮುಖ್ಯವಾದಂತಹ ವ್ಯಕ್ತಿಗಳು ಯಾರಿರ್ತಾರೆ, ಈ ಘಟನೆಗೆ ಸಂಬಂಧಪಟ್ಟಂತವ್ರು ಯಾರಿರ್ತಾರೆ ಅವ್ರನ್ನ ಅರೆಸ್ಟ್ ಮಾಡಲು ಸೂಚನೆ ನೀಡಿದೀವಿ ಅಂತ ಏನ್ ಹೇಳ್ತಾರೆ, ಆ ಕೂಡಲೇ ಅರೆಸ್ಟ್ ಮಾಡ್ತಾರೆ. ಅಂದ್ರೆ ದೂರು ದಾಖಲು.